ಕುರಿ ಮತ್ತು ದನ ಸಾಕಾಣಿಕೆದಾರರ ಹಿತವನ್ನ ಕಾಪಾಡಲು ವೈಜ್ಞಾನಿಕ ನೀತಿಯ ಅವಶ್ಯಕತೆ ಇದೆ ಶರಣುಗಟ್ಟಿ ಕೊಪ್ಪಳದ ಕುಕುನಪಳ್ಳಿಯಲ್ಲಿ ಕುರಿ ಸಂಸ್ಥೆಯಲ್ಲಿ ಎಸ್ ಐ ಪಕ್ಷದ ಅಭ್ಯರ್ಥಿ ಶರಣಪ್ಪ ನೆರೆದಿದ್ದ ಜನರನ್ನ ಉದ್ದೇಶಿಸಿ ಮಾತನಾಡಿದರು ಕುರಿ ಮತ್ತು ದನ ಸಾಕಾಣಿಕೆ ಮಾಡುತ್ತಾ ತಮ್ಮ ಜೀವನ ಕಟ್ಟಿಕೊಂಡ ಕುಟುಂಬಗಳು ನಮ್ಮ ದೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅವರಿಗೆ ಅವರದೇ ಆದ ಸಮಸ್ಯೆಗಳು ಇವೆ ಈ ಸಮಸ್ಯೆಗಳ ಬಗ್ಗೆ ಇಂದು ಯಾವುದೇ ಪಕ್ಷಗಳು ಮಾತನಾಡುತ್ತಿಲ್ಲ ಎಂದರು

ಕ್ರಮ ಸಂಖ್ಯೆ ಎಂಟಕ್ಕೆ ನಿಮ್ಮ ಮತ ನಿಮ್ಮ ಮತ ನಿಮ್ಮ ಮತ ಆಟೋ ರಿಕ್ಷಾ ಗುರುತಿಗೆ ಅಭ್ಯರ್ಥಿಯನ್ನು ಬೆಂಬಲಿಸಿ ಬೆಂಬಲಿಸಿ ಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ ಬೆಂಬಲಿಸಿ ಕುರ್ಚಿಡಿದವರು ಏನಾದ್ರೂ ಮಾಡಿದ್ರ ಅಂತಂದ್ರೆ ಏನಿಲ್ಲ ಈಗ ಎಲೆಕ್ಷನ್ ಚುನಾವಣೆ ಅಂತಂದ್ರೆ ಜನಗಳಿಗೆ ದಾಸರ ಯಾಕಪ್ಪ ಚುನಾವಣೆ ಬರುತ್ತೆ ಯಾಕಪ್ಪ ಎಲೆಕ್ಷನ್ ಬರುತ್ತೆ ಅನ್ನ ಪರಿಸ್ಥಿತಿ ಬಂದ ಯಾರು ಬಂದ್ರ ನಮ್ಮ ಬೀಸ ತಪ್ಪಲ್ಲ ದುಡಿಯೋ ತಪ್ಪಲ್ಲ ಅಂತ ಇವತ್ತು ಪರಿಸ್ಥಿತಿ ಬಂದಿದೆ ಆದ್ರೆ ನಾವು ಹೋರಾಟದಲ್ಲಿರುವಂತವರು ಜನಗಳ ಚಳವಳಿನೇ ಕಟ್ತೀವಿ ಕೊಪ್ಪಳದಲ್ಲಿ ಕೂಡ ಬಿ ಕೆ ಎಸ್ ಎಸ್ ಅಂತ ದನ ಕುರಿ ಸಾಕಾಣದ ಸಂಘ ಅಂತ ಮಾಡಿದ್ವಿ ಸಾವಿರಾರು ಜನ ದನ ಕುರಿ ಸಾಕಾಣದವರ ಸಂಘ ಅಂತ ಮಾಡಿ ಅವ್ರಿಗೂ ಹೋರಾಟ ಕಟ್ಟಿದ್ವಿ ಏನ್ ಹೋರಾಟ ಇವತ್ತು ದನಗಳಿಗೆ ಕುರಿಗಳು ಸತ್ತಾಗ ಇವತ್ತೇನು ಸ್ವಲ್ಪ ಔಷಧಿ ಸಿಗ್ತದೆ ಅದಕ್ಕೆ ಪರಿಹಾರ ಸಿಗ್ತದೆ ಅಂದ್ರೆ ಅದು ಹೋರಾಟದ ಫಲದಿಂದ ಕೊಪ್ಪಳದ ಡಿ ಸಿ ಎಸ್ ನಿಂದ ಸಾವಿರಾರು ಜನ ಇವತ್ತು ಕುರಿ ಬಂದು ಹೋರಾಟ ಮಾಡಿದ ಮೇಲೆ ಅಲ್ಪ ಸ್ವಲ್ಪ ಇವತ್ತು ತರಿಸ್ ಸಿಗ್ತಾ ಇತ್ತು ಈಗ ಏನು ಸಿಗಲ್ಲ ಯಾಕೆ ಸಿಗಲ್ಲ ಅಂತಂದ್ರೆ ಸಂಘ ಮುಂದುವರಿಲಿಲ್ಲ ಸಂಘಟ್ಟ ಮುಂದುವರಿಲಿಲ್ಲ ಸ್ಟೇಟ್ರೆ ನಿಮ್ಮ ವ್ಯಾಪಾರಿ ಇವತ್ತು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ದಯವಿಟ್ಟು ಕ್ಷಮೆ ಇರಲಿ ಆದ್ರೂ ಕೂಡ ನಮ್ಮ ಪಕ್ಷನ್ ಯಾಕೆ ಬೆಂಬಲಿಸಬೇಕು ಇವತ್ ಯಾರೇ ಅಧಿಕಾರಕ್ಕೆ ಬಂದ್ರು ಕೂಡ ದುಡಿಯಂತರ ಪರಿಸ್ಥಿತಿ ಬದಲಾಗಿಲ್ಲ ಇವತ್ತು ಕುರಿ ಮೇಸೋರು ಧನ ಅವರು ಏನವ್ರ ಪರಿಸ್ಥಿತಿ ಬದಲಾಗಿಲ್ಲ ಯಾಕಂತಂದ್ರೆ ಯಾವ ರೈತರಿಗೆ ಪರವಾಗಿವತ್ ಸರ್ಕಾರಗಳಿಲ್ಲ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ನೀರಾವರಿ ಯೋಜನೆ ಮಾಡಕ್ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಈ ಲೂಟಿ ಮಾಡಿದಾರ ಅವರ ಆಸ್ತಿ ಅವ್ರ ಅಂತಸ್ತನ ದುಪ್ಪಟ್ಟು ಮಾಡ್ಕೊಂಡಿದ್ದಾರೆ ಅವ್ರ ಆಸ್ತಿ ನೋಡ್ರಿ ಎಷ್ಟಿತ್ತು ಈ ವರ್ಷ ಎಷ್ಟಾಗಿದೆ ಅಂತಸ್ತು ಮಾಡ್ಕೊಂಡ ಇವತ್ತು ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ ಈ ಪಕ್ಷಗಳಿಂದ ಬದಲಾವಣೆ ಬರುತ್ತೆ ಅಂದ್ರೆ ಸುಳ್ಳು ಸ್ನೇಹಿತರೆ ಯಾಕೆ ಅಂತಂದ್ರೆ ಇವರು ದೊಡ್ಡ ದೊಡ್ಡ ಶ್ರೀಮಂತ್ರನ್ನ ಶ್ರೀಮಂತ್ರಿ ಮಾಡ್ತಕ್ಕಂತ ಪಕ್ಷಗಳು ದುಡಿಯೋ ಪರವಾಗಿಲ್ಲ ತುಂಗಭದ್ರ ನದಿ ಇದ್ರೂ ಇವತ್ತು ನೀರಾವರಿ ಯೋಜನೆಗಳು ಮರಕ್ಕಾಗಿಲ್ಲ ಕೆರೆಗಳ ನೀರು ತುಂಬಸಕ್ ಆಗಿಲ್ಲ ಇವತ್ತು ಇರೋ ದನಗಳನ್ನ ಮಾರಿ ಇವತ್ತು ಬಂದಿದೆ ಹೋಗ್ತಕ್ಕ ಜಮೀನುಗಳನ್ನ ಮಾರಿ ಬೆಂಗಳೂರು ಮಂಗಳೂರು ಅಂತ ಸೇರ್ಕಂತ ಪರಿಸ್ಥಿತಿ ಬಂದಿದೆ ಯಾಕೆ ದಾಮಿದ್ರು ನೀರಾವರಿ ಯೋಜನೆ ಮಾಡಕ್ಕಾಗಿಲ್ಲ ಇಲ್ಲಿರ್ತಕ್ಕಂತ ರೈತರಿಗೆ ಬೆಂಬಲ ಕೊಡಕ್ಕಾಗಿಲ್ಲ ಇಂತ ಪರಿಸ್ಥಿತಿ ಕಾರಣದೇ ಈ ಪಕ್ಷಗಳು ಬಿಜೆಪಿ ಟಿಕೆಟ್ ಸಿಕ್ಕಲ್ಲ ಅಂದ್ರೆ ಹೋಗ್ತಾರ ಯಾರು ಜನಗಳ ಕಷ್ಟಕ್ಕೆ ಯಾರಾದ್ರೂ ಅತ್ತರ ಇವತ್ತು ಕಣ್ಣೀರು ಹಾಕ್ಯಾರ ಇವ್ರಿಗೆ ಇರೋದಿಲ್ಲ ಇವ್ರಿಗೆ ಬೇಕಾಗಿರೋದು ಅಧಿಕಾರ ಕಾಂಗ್ರೆಸ್ ಸೀಟ್ ಸಿಕ್ಕಿಲ್ಲ ಅಂದ್ರೆ ಬಿಜೆಪಿಗೆ ಹೋಗ್ತಾರ ಬಿಜೆಪಿ ಸಿಕ್ಕಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಕಾಂಗ್ರೆಸ್ಗೆ ಹೋಗ್ತಾರ ಕಾಂಗ್ರೆಸ್ ಬಿಜೆಪಿ ಎರಡು ಒಂದೇನೆ ಇದನ್ನ ಇವತ್ತು ದುಡಿಯಂತ ಜನ ಅರ್ಥ ಮಾಡ್ಕೋಬೇಕು ಅದಕ್ಕೆ ನಾವು ಇವತ್ತು ಜನಗಳಲ್ಲಿ ಮನವಿ ಅಂತಂದ್ರೆ ಇವತ್ತೇನು ಸರ್ಕಾರ ಸರಿಯಾಗಿ ಕೊಡ್ತಾ ಇದೆ ಅದು ಹೋರಾಟದ ಪ್ರತಿಫಲ ಔಷಧಿ ಸಿಗ್ತಾ ಇದೆ ಅಂದ್ರೆ ಹೋರಾಟದ ಪ್ರತಿಫಲ ಅಲ್ಲಿ ಕೂಡ ಇವತ್ತು ಕಳು ಬೆಸ್ಟ್ ಅಧಿಕಾರಿಗಳು ಕೂತ್ಕೊಂಡಿದ್ದಾರೆ ಕೊಪ್ಪಳದಲ್ಲಿ ನೀವು ಹೋಗ್ರಿ ಏನೇನು ಟ್ರೀಟ್ಮೆಂಟ್ ಕೊಡ್ಬೇಕಂತಂದ್ರೆ ಏನಾದ್ರೂ ಔಷಧಿ ಕೊಡ್ಬೇಕಂದ್ರೆ ಅದರಲ್ಲಿ ಲೂಟಿ ಮಾಡ ಅಧಿಕಾರಿಗಳು ಕೂತ್ಕೊಂಡಿದ್ದಾರೆ ವ್ಯವಸ್ಥೆ ಬದಲಾಗಬೇಕಂದ್ರೆ ನಾವ್ ಹೇಳ್ತಾ ಇರೋದು ನಾವು ಬಂದ ತಕ್ಷಣ ಅಧಿಕಾರ ಬಂದ ತಕ್ಷಣ ನಮ್ಮನಿಗೆ ಕ್ಷಣ ಎಲ್ಲ ಬದಲಾವಣೆ ಬರುತ್ತಂತಲ್ಲ ನಾವು ನಂಬಿರೋದು ಹೋರಾಟ ಜನಗಳ ಹೋರಾಟ ಎಲೆಕ್ಷನ್ ಬಂದಾಗ ಕೂಡ ನಾವು ಚುನಾವಣೆಯಲ್ಲಿ ಇದ್ದೀವಿ ಎಲೆಕ್ಷನ್ ಬಂದಾಗ ಕೂಡ ಒಂದು ಹೋರಾಟದ ಭಾಗ ಅಂತ ಇದ್ರಲ್ಲಿ ಕಂಟೆಸ್ಟ್ ಮಾಡಿದ್ವಿ